ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಸಮ ವಿನೂತನವಾಗಿರತಕ್ಕಂತಹ ಮಕ್ಕಳು ಮಾಡ್ತಕ್ಕಂಥ ಪ್ರಾಜೆಕ್ಟ್ಸ್ಗಳನ್ನು ತೋರಿಸ್ಲಿಕ್ಕಿದ್ದೀನಿ ಸ್ನೇಹಿತರೆ. ಈ ರೀತಿಯಾದಂತಹ ಪ್ರಾಜೆಕ್ಟ್ಸ್ಗಳನ್ನು ಯಾವ ರೀತಿಯಾಗಿ ಮಾಡೋದು, ಪ್ರತಿಯೊಂದು ಪಾಠದಲ್ಲಿಯೂ ಕೂಡ ಈ ರೀತಿಯಾಗಿ ಮಾಡ್ತಾ ಇರ್ಬೋದು. ನೀವು ಮೇಲಿನ ಒಂದು ಕವರನ್ನು ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಕಲರ್ಫುಲ್ ಆಗಿದೆ. ಈ ಒಳಗಡೆ ಒಂದು ಕಲರ್ಸ್ ಹೀಗೆ ನಮಗೆ ಬೇಕಾದಂತಹ ಸಮಯ ಮತ್ತು ಸಬ್ಜೆಕ್ಟ್ಗಳಿಗೆ ಸಂಬಂಧಿಸಿದಂತೆಯೂ ಕೂಡ ನಾವು ಇವುಗಳನ್ನು ಮಾಡ್ಕೋಬೋದು. ಹೊರಗೆ ಒಂದಿರ್ತದೆ ಮತ್ತು ಒಳಗಡೆ ಒಂದಿರ್ತದೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಗ್ರೀಟಿಂಗ್ಸ್ಗಳನ್ನು ಕೂಡ ನಾವು ಈ ರೀತಿಯಾಗಿ ತಯಾರಿಸ್ಕೊಳ್ಬೋದು. ಒಂದೇ ಇದರಲ್ಲಿ ಒಂದೇ ಇದರಲ್ಲಿ ನಾವು ಮೇಲೆ ಮತ್ತು ಕೆಳಗಡೆ ಹೀಗೆ ಒಂದು ಎರಡು ಪೇಜ್ಗಳನ್ನು ತೆಗೆದುಕೊಂಡು ಜೋಡಿ ಪೇಜ್ಗಳಲ್ಲಿ ಈ ರೀತಿಯಾಗಿ ನಾವು ಮಾಡ್ಕೊತ ಹೋಗ್ಬೋದು. ನೀವು ಇದನ್ನು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಕೂಡ ಅದೇ ರೀತಿಯಾಗಿದೆ. ಮಕ್ಕಳು ಒಳಗಡೆದು ಒಂದಿದೆ, ಹೊರಗಡೆದು ಒಂದಿದೆ. ತಾವು ನೋಡ್ತಾ ಹೋಗ್ಬೋದು. ಪ್ರತಿಯೊಂದು ಚಿತ್ರದಲ್ಲಿಯೂ ಕೂಡ ಒಂದು ಒಂದು ಭಾಗಗಳನ್ನು ತೋರಿಸುವ ರೀತಿಯಲ್ಲಿ ಇದುಗಳನ್ನು ಮಾಡಿದ್ದಾರೆ. ಹೀಗೆ ಇದೇ ಐಡಿಯಾನ ಉಪಯೋಗಿಸ್ಕೊಂಡು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಪೋಷಕಗಳು ಎಂದರೇನು, ಈ ರೀತಿಯ ದ್ಯುತಿ ಸಂಶ್ಲೇಷಣೆ ಎಂದರೇನು, ಪೋಷಣೆ, ಸ್ವಪೋಷಣೆ, ಹೀಗೆ ಪ್ರತಿಯೊಂದು ಪ್ರಶ್ನೆ ಯಾವುದೇ ವಿಷಯಕ್ಕಾದರೂ ನಾವು ಇದನ್ನು ಮಾಡ್ಕೋಬೋದು. ಈ ಮೇಲೆ ಪ್ರಶ್ನೆಗಳನ್ನು ಬರೆಯೋದು, ಇದರ ಕೆಳಗೆ ಉತ್ತರಗಳನ್ನು ಬರೆಯುತ್ತಾವು ನೋಡ್ತಿರ್ಬೋದು. ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್, ವಿಟಮಿನ್ಸ್ಗಳು, ಪೋಷಕಗಳು ಎನ್ನುವರು. ದ್ಯುತಿ ಸಂಶ್ಲೇಷಣೆ ಎಂದರೇನಂತ ಮೇಲಿನ ಪೇಜಲ್ಲಿ ಬರೆದು ಒಳಗಡೆ ಈ ರೀತಿಯಾಗಿ ಸೂರ್ಯನ ಬೆಳಕಲ್ಲಿ ನಡೆಯುವುದಕ್ಕೆ ದ್ಯುತಿ ಸಂಶ್ಲೇಷಣೆ ಎನ್ನುವರು. ಹೀಗೆ ಈ ರೀತಿಯಾಗಿ ಎರಡೇ ಅಂಶಗಳನ್ನು ಮಾಡುವುದು. ಹೀಗೆ ಮೇಲೆ ಪ್ರಶ್ನೆಗಳನ್ನು ಬರೆಯೋದು, ಪ್ರಶ್ನೆಗಳನ್ನು ಮೇಲೆ ಬರೆಯೋದು, ಉತ್ತರಗಳನ್ನು ಕೆಳಗಡೆ ಬರೆಯೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ತಾವಿಲ್ಲಿ ಉತ್ತರಗಳನ್ನು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ನೋಡ್ತೀರಿ. ಪ್ರತಿಯೊಂದು ಪಾಠಕ್ಕೂ ಅಥವಾ ಪ್ರತಿಯೊಂದು ವಿಷಯಕ್ಕೂ ಕೂಡ ನಾವು ಈ ರೀತಿಯಾದಂತಹ ಕ್ರಿಯೇಟಿವ್ ಆಗಿರ್ತಕ್ಕಂಥ ಅಂಶಗಳನ್ನು ಪ್ರಾಜೆಕ್ಟ್ ವರ್ಕಾಗಿ ನೀಡ್ಬೋದು. ವಿದ್ಯಾರ್ಥಿಗಳು ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿಯೂ ಮತ್ತು ಶಾಲೆಯಲ್ಲೂ ಕೂಡ ಇವುಗಳನ್ನು ನೇತು ಹಾಕೋದ್ರಿಂದ ಅವ್ರಿಗೆ ಹೊಸ ರೀತಿಯಾದಂತಹ ಅಂಶಗಳನ್ನು ನಾವಿಲ್ಲಿ ನೋಡ್ತೇವೆ. ಮತ್ತು ದೈಹಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ವಾಲಿಬಾಲ್. ಹೀಗೆ ಅಮೀಬ ಚಿತ್ರವನ್ನು ನಾವು ನೋಡ್ತಾ ಇರ್ಬೋದು ಸ್ನೇಹಿತರೆ.
ಈ ರೀತಿಯಾದ ಚಿತ್ರವನ್ನು ಒಳಗಡೆ ತೆಗೆದು ಭಾಗಗಳನ್ನು ಗುರುತಿಸಿ ಮೇಲೆ ಈ ರೀತಿಯಾಗಿ ಅಂಶಗಳನ್ನು, ಅದರ ಹೆಡ್ಡಿಂಗ್ಸ್ಗಳನ್ನು ನಾವು ಹಾಕ್ಕೊಳ್ಬೋದು. ಹೀಗೆ ಹಾಕ್ಕೊಳ್ಳೋದ್ರಿಂದ ಪ್ರತಿಯೊಂದು ಚಿತ್ರದಲ್ಲಿಯೂ ಕೂಡ ಭಾಗಗಳನ್ನು ಗುರುತಿಸ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ನಾವು ಈ ಕಟ್ಟಿ ಈ ರೀತಿಯಾದ ಅಂಶಗಳನ್ನು ನಾವಿಲ್ಲಿ ನೋಡ್ಬೋದು. ಹೀಗೆ ಮಾಡೋದ್ರಿಂದ ಪ್ರತಿಯೊಂದು ಪಾಠದಲ್ಲಿರುವ ಚಿತ್ರಗಳನ್ನು ಕೂಡ ಮಾಡಿಸ್ದಂಗೆ ಆಗ್ತದೆ. ಹಾಗೂ ಪ್ರತಿಯೊಂದು ಪಾಠದಲ್ಲಿರ್ತಕ್ಕಂತಹ ಪ್ರಶ್ನೋತ್ತರಗಳನ್ನು ಕೂಡ ನಾವು ಈ ರೀತಿ ಕನ್ನಡ ಆಗಿರ್ಬೋದು, ಇಂಗ್ಲೀಷ್, ಹಿಂದಿ, ಸಮಾಜ, ಗಣಿತ ವಿಷಯಕ್ಕೆ ಸಂಬಂಧಿಸಿದಂಥ ಅಂಶಗಳನ್ನು ಕೂಡ ನಾವು ಇದರಲ್ಲಿ ತೆಗೆದುಕೊಂಡು ದೈಹಿಕ ಶಿಕ್ಷಣದಲ್ಲಿ ಇರ್ತಕ್ಕಂಥ ಅಂಶಗಳನ್ನು ಕೂಡ ನಾವು ಈ ರೀತಿಯಾದಂಥ ವರ್ಕ್ಗಳನ್ನು ಮಾಡಿ ನೇತು ಹಾಕೋದ್ರಿಂದ ಹುಡುಗರಿಗೆ ಒಂಥರ ಅದೇ ಪ್ರಶ್ನೆ ಉತ್ತರಗಳನ್ನು ಹೊಸ ರೀತಿಯಾದಂಥ ಬರತಕ್ಕಂಥ ಅನುಭವಗಳು ಅವರಿಗೆ ಆಗೋ ಚಾನ್ಸಸ್ ಇದೆ. ಮತ್ತು ಅವ್ರದ್ದು ತಮ್ಮದೇ ಆದ ಕ್ರಿಯೇಟಿವಿಟಿಯನ್ನು, ಸೃಜನಶೀಲತೆಯನ್ನು ಉಪಯೋಗಿಸಿಕೊಂಡು ಹೊಸ ರೀತಿಯಾದ ಮಾದರಿಗಳನ್ನು ಇದರಲ್ಲಿ ತಯಾರಿಸಲು ಕೂಡ ಅವ್ರಿಗೆ ಅವಕಾಶವನ್ನು ನೀಡೋ ಹಾಗೆ ಆಗ್ತದೆ. ಕ್ವಿಜ್ಗಳನ್ನು ಮಾಡ್ಬೋದು ಸ್ನೇಹಿತರೆ. ಇದೇ ರೀತಿ ಕ್ವಿಜ್ಗಳನ್ನು ಕೂಡ ಈ ರೀತಿಯಾಗಿ ಮಾಡಿ ಅವರುಗಳಿಗೆ ಕ್ವಿಜ್ಗಳನ್ನು ವಾರಕ್ಕೊಂದು ಸತಿ ಇಟ್ಟರೆ ಈ ರೀತಿಯಾದ ಅಂಶಗಳನ್ನು ನೋಡ್ಬೋದು. ಧನ್ಯವಾದಗಳು.